Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಮದುವೆ ಮಂಟಪಕ್ಕೆ ತಾಂಡವ್ ಬಂದಿರ್ತಾನೆ. ಈ ಕಡೆ ನಡ್ಕೊಂಡು ಬರ್ತಾ ಇರ್ತಾನೆ. ಅವಾಗ ಕುಸುಮ ನೋಡ್ತಾಳೆ. ಕುಸುಮ ನೋಡ್ಬಿಟ್ಟು, ಇದೇನಿದು, ಇವನು ಇಲ್ಲಿಗೆ ಬಂದಿದ್ದಾನ, ಈ ಮನೆ ಆಳ ಇಲ್ಲೇನು ಮಾಡ್ತಿದ್ದಾನೆ, ಇವನೇನಾದರೂ ಯಾರಾದರೂ ನೋಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ಇವನು ಮದುವೆ ನಿಲ್ಸೋದಕ್ಕೆ ಬಂದಿದ್ದಾನೆ ಅಂತ ಮಾತಾಡ್ಕೊತಿರ್ತಾಳೆ ಮನಸ್ಸಲ್ಲೇ. ಕುಸುಮ ತಾಂಡವ್ ಹತ್ರ ಬಂದು, ಇಲ್ಲೇನೋ ಮಾಡ್ತಿದೀಯಾ ಬಾ ಅಂತ ಈ ಕಡೆ ಕರ್ಕೊಂಡು ಬರ್ತಾಳೆ. ಈ ಕಡೆ ಕರ್ಕೊಂಡು ಬಂದಾಗ ತಾಂಡವು, ಏನು ಕುಸುಮಾಂಬೆ ಅವರೇ ಇಷ್ಟೊಂದು ಚೆನ್ನಾಗಿ ಕಾಣ್ತಿದ್ದೀರಾ, ಮಿರ ಮಿರ ಮಿಂಚ್ತಾ ಇದ್ದೀರಾ ಅಂತ ಹೇಳ್ತಾನೆ. ಮದುವೆ ಕೆಲಸಗಳೆಲ್ಲ ಚೆನ್ನಾಗಿ ನಡೀತಿದ್ಯಾ ಅಂತ ಕೇಳ್ತಿರ್ತಾನೆ. ನನಗೆ ಒಂದು ಮಾತು ಹೇಳ್ದೆ ಮದುವೆ ಮಾಡೋದಕ್ಕೆ ಹೊರಟಿದ್ದೀರಲ್ಲ ಅಂತ ತಾಂಡವ್ ಹೇಳ್ತಾನೆ. ಕುಸುಮ ಹೇಳ್ತಾಳೆ, ನೀನು ಯಾವ ದೊಣ್ಣೆ ನಾಯಕ ಅಂತ ನಿನಗೆ ಹೇಳ್ಬೇಕು ಅಂತ. ಅದಕ್ಕೆ ಹೌದಾ, ನಾನು ಯಾರು ಅಂತನಾ, ನಾನು ಯಾರು ಅಂತ ತೋರಿಸ್ತೀನಿ, ಕಿಶನ್ ಅವ್ರ ಅಪ್ಪ ಎಲ್ಲಿದ್ದಾರೆ ಹೇಳು, ಅವ್ರಿಗೆಲ್ಲದೂ ಸತ್ಯ ಹೇಳ್ಬಿಟ್ಟು ಈ ಮದುವೆ ನಿಲ್ಲಿಸ್ತೀನಿ, ಭಾಗ್ಯ ಎಲ್ಲ ಮೋಸ ಮಾಡ್ತಿದ್ದಾಳೆ ನಿಮಗೆ ಅಂತ ಹೇಳ್ತೀನಿ ಅಂತ ಹೇಳ್ತಾನೆ. ಏನಾಗಿದೆಯೋ ನಿನಗೆ, ನಮ್ಮ ಜೀವನದಲ್ಲಿ ಯಾಕೆ ಇಷ್ಟೊಂದು ಆಟ ಆಡ್ತಿದೀಯಾ ಅಂತ ಕೇಳ್ತಾಳೆ. ನೀವು ನನ್ನ ಜೀವನದಲ್ಲಿರುವಂತಹ ನೆಮ್ಮದಿನ ಕಿತ್ಕೊಂಡಿದ್ದೀರಾ, ಅದಕ್ಕೆ ನಿಮ್ಮನ್ನ ನಾನು ನೆಮ್ಮದಿಯಾಗಿ ಬಿಡೋದಿಲ್ಲ ಅಂತ ಹೇಳ್ತಾನೆ. ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾನೆ. ಆವಾಗ ಕುಸುಮ ಇದ್ದಳು ಒಂದು ಹೊಡಿತಾಳೆ. ಆಮೇಲೆ ತಾಂಡವ್ ಹೇಳ್ತಾನೆ, ನೀವು ಹೊಡೆದ್ರು ಕೂಡ ನಾನಂತೂ ಸುಮ್ಮನೆ ಇರೋದಿಲ್ಲ, ಕಿಶನ್ ಅವ್ರ ಅಪ್ಪನ ಹತ್ರ ಹೋಗಿ ಎಲ್ಲ ಹೇಳ್ತೀನಿ, ಆ ಪೂಜೆನ ಹೋಗಿ ಮದುವೆ ಸೊಸೆ ಸೊಸೆ ಮಾಡ್ಕೊಳೋದಕ್ಕೆ ಹೊರಟಿದ್ದೀರಲ್ಲ, ನಿಮಗೇನು ಬಂದಿರೋದು ಅಂತ ಕೇಳ್ತೀನಿ ಅಂತ ಹೇಳ್ತಾನೆ. ಹೇಗಾದರೂ ಮಾಡಿ ಈ ಮದುವೆ ನಿಲ್ಸೇ ನಿಲ್ಲಿಸ್ತೀನಿ ಅಂತ ಹೊರಟು ಬರ್ತಿರ್ತಾನೆ. ಆಗ ಕುಸುಮ ಅಲ್ಲಿ ಇದ್ದಿದ್ದೊಂದು ಕೋಲ್ ತಗೊಂಡು ಹಿಂದೆಯಿಂದ ಬಂದು ಹೊಡೆದು ಅವನಿಗೆ, ಮದುವೆ ನಿಲ್ಲಿಸ್ತೀಯ ನೀನು, ಎಷ್ಟು ದಿಮಾಕ್ ನಿನಗೆ ಅಂತ ಎಳ್ಕೊಂಡು ಹೋಗ್ತಾಳೆ. ಇಲ್ಲಿ ಕಾಮತ್ತು ಕೂತ್ಕೊಂಡು ಯಾರ ಹತ್ರನೋ ಮಾತಾಡ್ತಿರ್ತಾರೆ. ಆದಿ ಬಂದ್ಬಿಟ್ಟು, ಅಪ್ಪ ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡಬೇಕು ಅಂತ ಈ ಕಡೆ ಕರ್ಕೊಂಡ್ಬಂದು, ಇವಾಗಲೂ ಕಾಲ ಮಿಂಚಿಲ್ಲ ಅಪ್ಪ, ಪ್ಲೀಸ್ ಮದುವೆ ನಿಲ್ಲಿಸ್ಬಿಡಿ ಅಂತ ಕೇಳ್ತಾನೆ. ನೀನು ಭಾಗ್ಯ ಮತ್ತು ಭಾಗ್ಯ ಅವ್ರ ಮನೆಯವರು ಸರಿ ಇಲ್ಲ ಅಂತ ಪ್ರೂವ್ ಮಾಡಿದ್ಯಾ? ಇಲ್ಲ, ನಾನು ನಿನಗೆ ಸಾಕಷ್ಟು ಕಾಲಾವಕಾಶ ಕೊಟ್ಟಿದ್ದೀನಿ, ನೀನು ಇನ್ನೂ ಪ್ರೂವ್ ಮಾಡಿಲ್ಲ. ಆದರೆ ನಾಳೆ ಮದುವೆ ಆಗೋವರೆಗೂ ತಾಳಿ ಕಟ್ಟೋವರೆಗೂ ಅವಕಾಶ ಕೊಡ್ತೀನಿ, ನೀನು ಒಂದ್ಸಲ ಪ್ರೂವ್ ಮಾಡು, ನಾನು ಆ ಕ್ಷಣಕ್ಕೆ ಮದುವೆ ನಿಲ್ಲಿಸ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಕುಸುಮ ತಾಂಡವನ ಒಂದು ರೂಮಿಗೆ ಎಳ್ಕೊಂಬಂದು ಹಾಕ್ ತಳ್ತಾಳೆ. ಅವಾಗ ಏನಮ್ಮ ಮಾಡ್ತಿದ್ಯಾ ನೀನು, ನನಗೆ ಯಾಕೆ ಹೊಡಿತಿದ್ಯಾ, ಸತ್ಯ ಹೇಳ್ಬಾರ್ದು ಅಂತ ಇಲ್ಲಿ ಕರ್ಕೊಂಬಂದಿದ್ಯಾ ಅಂತ ಕೇಳ್ತಾನೆ. ಹೌದು, ಸತ್ಯ ಹೇಳ್ಬಾರ್ದು ಅಂತಲೇ ಇಲ್ಲಿ ಕರ್ಕೊಂಬಂದಿರೋದು ಅಂತ ಕುಸುಮ ಹೇಳಿದ್ಕೆ, ನಿನ್ನ ಕೈಲಿ ಏನಮ್ಮ ಮಾಡೋದಕ್ಕೆ ಸಾಧ್ಯ, ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ಯಾ ಅಂತ ಅಂದರೆ ಏನು ಇಲ್ಲೇ ನಾನು ಕೈ ಕಾಲು ಕಟ್ಟಾಕಿ ಕೂಡಾಕ್ತೀಯಾ ಅಂತ ಕೇಳ್ತಾನೆ. ನಾನು ನೀವೇನೇ ಅಂದರೂ ನಾನಂತೂ ಬಿಡೋದಿಲ್ಲ, ಸತ್ಯ ಹೇಳೇ ಹೇಳ್ತೀನಿ ಅಂತ ಹೊರಡೋಕೆ ಹೋಗ್ತಾನೆ. ಅಷ್ಟೊತ್ತಿಗೆ ವೈಷ್ಣವ್ ಬರ್ತಾನೆ. ನೀನೇನೋ ಮಾಡ್ತಿದೀಯ ಇಲ್ಲಿ ಅಂತ ತಾಂಡವ್ ಕೇಳ್ತಾನೆ. ನಾನು ಅದನ್ನೇ ಕೇಳ್ತೀನಿ ಅಣ್ಣ, ನೀನೇನು ಮಾಡೋಕೆ ಹೊರಟಿದೀಯಾ ಅಂತ. ಅದಕ್ಕೆ ಕುಸುಮ ಇದ್ದಳು, ಪ್ಲೀಸ್ ವೈಷ್ಣವ್ ಇವನ್ನ ಆಚೆ ಬಿಡಬೇಡ, ಮದುವೆ ನಿಲ್ಲಿಸ್ಬಿಡ್ತಾನೆ ಅಂತ ಹೇಳ್ತಾಳೆ. ಆಮೇಲೆ ತಾಂಡವಿದ್ದನು, ನನ್ನ ವಿಷಯಕ್ಕೆ ಸುಮ್ಮನೆ ಅಡ್ಡ ಬರಬೇಡ, ಈ ವಿಷಯಕ್ಕೆ ನಿನಗೆ ಸಂಬಂಧ ಇಲ್ಲ ಅಂತ ಹೇಳ್ತಾನೆ. ನಿನಗೂ ಸಂಬಂಧ ಇಲ್ಲ ಅಂತ ವೈಷ್ಣವ್ ಹೇಳ್ತಾನೆ. ಈ ಮದುವೆನ ನೀನೇ ಮುಂದೆ ನಿಂತು ಮಾಡಿಸ್ಬೇಕು, ಅಂಥದ್ರಲ್ಲಿ ಮದುವೆನ ನಿಲ್ಸಕ್ಕೆ ಹೊರಟಿದೆಯಲ್ಲ, ಯಾಕೆ ಯಾಕೆ ಹೀಗೆ ಮಾಡ್ತಿದೀಯ, ತಪ್ಪಲ್ವಾ ಇದು ಅಂತ ವೈಷ್ಣವ್ ಕೇಳ್ತಾನೆ. ಈ ವಿಷಯಕ್ಕೂ ನಿನಗೂ ಸಂಬಂಧ ಇಲ್ಲ, ಸುಮ್ಮನೆ ನನಗೆ ಅಡ್ಡ ಬರಬೇಡ, ಸುಮ್ಮನೆ ಇರು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಕುಸುಮ ಅವಳು ನಿಡ್ಕೊಂಬಿಟ್ಟು ಅವನು ನಿಡ್ಕೊಂಡು, ವೈಷ್ಣವನ್ ಬಿಡಬಾರ್ದು, ಇವನು ಬಿಡಬಾರ್ದು, ಬಾ ಕಟ್ಟಾಕನ ಅಂತ ಕರೀತಾನೆ. ವೈಷ್ಣವ್ ಮತ್ತು ಕುಸುಮ ಇಬ್ಬರು ಸೇರಿ ತಾಂಡವನ ಕೈಕಾಲು ಕಟ್ಟಾಕ್ಬಿಟ್ಟು ಬಾಯಿಗೂ ಕೂಡ ಬಟ್ಟೆನ ತುರುಕಿ ಹೋಗ್ತಾರೆ. ನೀನು ಅವಾಗಲೇ ಹೇಳ್ದಲ್ಲಪ್ಪ, ಏನು ಮಾಡ್ತೀಯ ನಿನ್ನ ಕೈಲಿ, ಏನು ಮಾಡೋದಕ್ಕಾಗೋದಿಲ್ಲ, ಬರೀ ನನ್ನನ್ನು ಕೈಕಾಲು ಕಟ್ಟಾಕ್ಬಿಟ್ಟು ಕಟ್ಟಾಕ್ತೀಯ ಅಂತ ಹೇಳ್ದಲ್ಲ, ಅದೇ ನನಗೆ ಐಡಿಯಾ ಹೊಳ್ದಿದ್ದು, ಅದಕ್ಕೆ ಇವಾಗ ಕಟ್ಟಾಕಿದ್ದೀನಿ, ನೀನು ಇಲ್ಲೇ ಇರು, ಮದುವೆ ನಿಲ್ಸೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಅಂತ ಹೊರಟೋಗಿ ಹೋಗ್ತಾರೆ. ಇಲ್ಲಿ ಬಳೆಶಾಸ್ತ್ರ ಎಲ್ಲ ಮುಗ್ದಿರುತ್ತೆ. ಪೂಜಾರು ಹೇಳ್ತಾರೆ ಬಳೆಶಾಸ್ತ್ರ ಮುಗ್ದಿದೆ, ಎಲ್ಲಿಗೂ ಆಚೆ ಹೋಗಾಗಿಲ್ಲ ಅಂತ. ಸರಿ ಆಯಿತು, ಎಲ್ಲರೂ ನಮ್ಮ ನಮ್ಮ ಕೆಲಸ ನೋಡ್ಕೊಳ್ಳೋಣ ಅಂತ ಎಲ್ಲ ಹೊರಟೋಗ್ತಾರೆ. ಭಾಗ್ಯ ಮತ್ತು ಪೂಜಾ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಕನ್ನಿಕಾ ಮತ್ತು ಅವ್ರ ಫ್ರೆಂಡ್ಸ್ ಬಂದು ಕನ್ನಿಕಾ ಫ್ರೆ ಅವ್ರ ಫ್ರೆಂಡ್ಸ್ನೆಲ್ಲ ಪರಿಚಯ ಮಾಡಿಸ್ತಾಳೆ ಪೂಜನ್ಗೆ. ಇವಳು ಪೂಜಾ ಇವಳೇ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಿರೋದು ಅಂತ ಹೇಳ್ತಾಳೆ. ಅವಾಗ ಕನ್ನಿಕನ್ ಫ್ರೆಂಡ್ಸ್ ಇದ್ದವರು ಅವಮಾನ ಮಾಡ್ತಾರೆ, ಏನು ಈಗಿದ್ದಾಳೆ ಮದುವೆ ಹೆಣ್ಣು, ಸ್ವಲ್ಪನೂ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಿಲ್ಲ, ಗ್ರ್ಯಾಂಡಾಗಿ ರೆಡಿನೇ ಆಗಿಲ್ಲ, ಏನು ಈ ಥರ ನಿಮ್ಮ ಮನೆಗೆ ಇವಳು ಸೊಸೆಯಾಗಿ ಬರ್ತಿದ್ದಾಳೆ, ನೀವೆಲ್ಲರೂ ಹೇಗೆ ಒಪ್ಕೊಂಡ್ರಿ ಅಂತ ಅವಮಾನ ಮಾಡ್ತಾರೆ. ಸರಿ ಆಯಿತು, ನೀವು ಹೋಗಿ, ನಾನು ಬರ್ತೀನಿ ಅಂತ ಕನ್ನಿಕಾ ಅವ್ರ ಫ್ರೆಂಡ್ಸ್ನ ಕಳಿಸಿ ಮಾತಾಡ್ತಿರ್ತಾಳೆ. ಇವಾಗಲಾದ್ರೂ ಗೊತ್ತಾಯ್ತಾ, ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡು ಅಂತ, ಇನ್ನು ಮುಂದೆ ಆದರೂ ಕಲ್ಕೊ, ನಿಮ್ಮ ತಾಯಿ ಮನೆ ಕಲ್ಚರ್ನ ಬಿಟ್ಟು ನಮ್ಮನೆ ಕಲ್ಚರ್ನ ಅಡ್ಯಾಪ್ಟ್ ಮಾಡ್ಕೊ ಅಂತ ಕನ್ನಿಕಾ ಹೇಳ್ತಾಳೆ. ಅದಕ್ಕೆ ಅವರಿಬ್ಬರು ಸ್ವಲ್ಪ ಬೇಜಾರು ಮಾಡ್ಕೊಂಡಿರ್ತಾರೆ. ಭಾಗ್ಯ ಸರಿ ಪೂಜಾ ನೀನು ಹೋಗು, ನಾನು ಬರ್ತೀನಿ, ನಂಗೊಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾಳೆ. ಕನಿಕಾ ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಭಾಗ್ಯ ಈ ಕಡೆ ಕರ್ಕೊಂಡು ಬರ್ತಾಳೆ. ವಾರ್ತಾ ಎಲ್ಲಿ ಭಾಗ್ಯ, ಏನು ಮಾಡ್ತಿದೀಯಾ ಅಂತ ಕನಿಕಾ ಕೇಳ್ತಾಳೆ. ಅದನ್ನು ನಾನು ನಿನ್ನ ಹತ್ರ ನಿನ್ನ ಹತ್ರ ಕೇಳಬೇಕು, ನೀನು ಏನು ಮಾಡ್ತಿದೀಯಾ, ಒಂದು ಮನೆ ಬಗ್ಗೆ ಒಂದು ಸಂಸ್ಕೃತಿ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಿದ್ದಲ್ಲ, ನಿನ್ಗೆ ಸ್ವಲ್ಪನೂ ನಾಚಿಕೆ ಆಗೋದಿಲ್ಲ ಅಂತ ಕೇಳ್ತಾಳೆ. ಏನಿದೆಯೋ ಅದನ್ನೇ ನಾನು ಹೇಳಿರೋದು, ಪೂಜಾ ಅವಳು ತವ್ರ ಮನೆ ಕಲ್ಚರ್ನ ಬಿಟ್ಟು ನಮ್ಮನೆಗೆ ತಕ್ಕನಂಗಿದ್ರೆ ಅದು ಅವಳಿಗೆ ಒಳ್ಳೇದು ಅಂತ ಕನಿಕಾ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಇದ್ದಳು, ಏನು ತವ್ರ ಮನೆಯಲ್ಲಿ ಕಲ್ತಿರುವಂತಹ ಸಂಸ್ಕೃತಿ ಸಂಪ್ರದಾಯನ ಮರೆಯೋದಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ, ಅದೆಷ್ಟು ಕಷ್ಟ ಆಗುತ್ತೆ ಅಂತ ಹೇಳ್ತಾಳೆ. ಕಷ್ಟನೋ ಸುಲಭನೋ ಅದೆಲ್ಲ ನಮಗೆ ಗೊತ್ತಿಲ್ಲ, ಆದರೆ ಅವಳು ಪ್ರಯತ್ನ ಪಡಲೇಬೇಕು ಅಂತ ಹೇಳ್ತಾಳೆ. ಆಗೋದಿಲ್ಲ ಆಗೋದಿಲ್ಲ, ಏನು ಮಾಡ್ತೀಯ ನೀನು ಅಂತ ಭಾಗ್ಯ ಕೇಳ್ತಾಳೆ. ಪೂಜಾ ಅಷ್ಟೇ ಅಲ್ಲ, ನೀನು ಅಷ್ಟೇ, ನೀನು ಮುಂದೊಂದಿನ ಮದುವೆ ಆಗೋದಾಗ ನಿಮ್ಮ ಮನೆಯಲ್ಲಿ ತವ್ರ ಮನೆಯಲ್ಲಿ ಕಲಿಸಿರುವಂತಹ ಸಂಪ್ರದಾಯ ಮತ್ತು ಸಂಸ್ಕೃತಿನ ಮರೆಯೋದಕ್ಕೆ ಸಾಧ್ಯನಾ? ಮರಿಬಾರ್ದು, ಮರಿಲೂಬಾರ್ದು ಅಂತ ಹೇಳ್ತಾಳೆ. ನೋಡು ಭಾಗ್ಯ, ನೀನು ನನಗೆ ಟೀಚ್ ಮಾಡೋದಕ್ಕೆ ಬರಬೇಡ ಅಂತ ಕನ್ನಿಕಾ ಹೇಳ್ತಾಳೆ. ಹೇಳ್ಕೊಡ್ಬೇಕು ಭಾಗ್ಯ, ಹೇಳ್ಕೊಡ್ಲೇಬೇಕಾಗುತ್ತೆ, ಯಾಕಂತ ಅಂದರೆ ಸಂಸ್ಕೃತಿ ಮತ್ತು ಸಂಪ್ರದಾಯ ಗೊತ್ತಿಲ್ಲದಿರೋರಿಗೆ ಇದನ್ನೆಲ್ಲ ಹೇಳ್ಕೊಡ್ಲೇಬೇಕಲ್ವಾ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಆದಿ ಈ ಕಡೆ ನೋಡ್ತಿರ್ತಾನೆ. ಅವಾಗ ಕನ್ನಿಕಾ ನೋಡ್ಬಿಟ್ಟು ಅಣ್ಣ ಇಲ್ಲೇ ಈ ಕಡೆ ನೋಡ್ತಿದ್ದಾನೆ, ಹೇಗಾದ್ರೂ ಮಾಡಿ ಈ ಒಂದು ಸಿಚುಯೇಷನ್ನ ನನ್ನ ಕಡೆ ಹೇಳ್ಕೋಬೇಕು ಅಂತ ಮನಸ್ಸಲ್ಲೇ ಮಾತಾಡ್ಕೊತಾಳೆ. ಕನ್ನಿಕಾ ಅಳೋದಕ್ಕೆ ಶುರು ಮಾಡ್ತಾಳೆ. ಅವಾಗ ಭಾಗ್ಯ ಯಾಕೆ ಅಳ್ತಿದೀಯ, ನಾನಂಥದ್ದೇನು ಹೇಳ್ದೆ ಅಂತ ಕೇಳ್ತಾಳೆ. ಅಷ್ಟೊತ್ತಿಗೆ ನೀನು ಹಾಗೆಲ್ಲ ಹೇಳ್ಬೇಡ ಭಾಗ್ಯ, ಪೂಜನ್ ಮದುವೆ ಆದಮೇಲೆ ನಿನ್ನನ್ನು ಮದುವೆ ಮಾಡಿ ಬೇರೆ ಮನೆಗೆ ಕಳಿಸ್ತೀನಿ ಅಂತ ಆ ಥರ ಎಲ್ಲ ಹೇಳ್ಬೇಡ ಭಾಗ್ಯ ಅಂತ ಗೋಳಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಆದಿ ಬಂದು ಕನಿಕಾ ಏನಾಯಿತು ಅಂತ ಕೇಳ್ತಾನೆ. ಈ ಮದುವೆ ಆದಮೇಲೆ ನಿನ್ನೂ ಮದುವೆ ಮಾಡಿಸಿ ಈ ಮನೆಯಿಂದ ಹೊರಗೆ ಹಾಕೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಆಮೇಲೆ ಸಂಸ್ಕೃತಿ ಸಂಪ್ರದಾಯ ಗೊತ್ತಿಲ್ಲ ನಿನಗೆ ಅಂತ ನನ್ನನ್ನೇ ಬೈತಿದ್ದಾಳೆ ನೋಡು ಬ್ರೋ ಅಂತ ಅಳ್ತಿರ್ತಾಳೆ. ಆಮೇಲೆ ಇದೆಲ್ಲ ಓಕೆ, ಆದರೆ ಮನೆಯಿಂದ ಆಚೆ ಹಾಕ್ತೀನಿ ಅಂದರೆ ನಿಮ್ಮನ್ನೆಲ್ಲ ಬಟ್ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ಅದಕ್ಕೆ ಬೇಜಾರಾಯಿತು ಅಂತ ಅಳ್ತಿರ್ತಾಳೆ. ಅದಕ್ಕೆ ಆದಿ ಇದ್ದನು, ಏನು ಭಾಗ್ಯವರೇ ನೀವು ಈ ಥರ ಮಾತಾಡಿದ್ರ, ಮದುವೆ ಮಾಡಿ ಆಚೆ ಹಾಕ್ತೀನಿ ಅಂತ ಹೇಳಿದ್ರ, ಕನಿಕಾ ಮದುವೆ ಬಗ್ಗೆ ಮಾತಾಡಿದ್ರ, ಹೇಳಿ ಹೇಳಿ ಅಂತ ಕೇಳ್ತಾನೆ.
ಅವಳ ಮದುವೆ ವಿಷಯದ ಬಗ್ಗೆ ಮಾತಾಡೋದಕ್ಕೆ ನೀವು ಯಾರ್ರೀ? ಅವಳ ಮದುವೆ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಅವ್ ನಮ್ಮ ನಾವೆಲ್ಲರೂ ಇದ್ದೀವಿ, ಅವ್ರ ಅಪ್ಪ ಕಿಶನ್ನು, ಕನ್ನಿಕಾ, ಮಹಿತಾ ನಾವೆಲ್ಲ ಇದ್ದೀವಿ, ನೀವು ಯಾರ್ರೀ ಮಾತಾಡೋದಕ್ಕೆ ಅಂತ ಹೇಳ್ತಾನೆ. ಅವಳು ಅವಳನ್ನ ಮದುವೆ ಮಾಡಿ ಕಳಿಸ್ಬಿಟ್ಟು ಅವಳ ಆಸ್ತಿನೂ ಒಡೆಯೋದಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀರಾ ನೀವು ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ ಇದ್ದಳು, ಇಲ್ಲ ಆದಿಯವ್ರೆ, ನೀವು ನನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ಹೇಳ್ತಾಳೆ. ನಾನೇನು ತಪ್ಪಾಗಿ ತಿಳ್ಕೊಂಡಿಲ್ಲ, ಸರಿಯಾಗೇ ತಿಳ್ಕೊಂಡಿದ್ದೀನಿ. ನೀವು ಈ ಮದುವೆ ಮಾಡಿಸ್ತಿರೋದು ದುಡ್ಡಿಗೋಸ್ಕರ, ಜಸ್ಟ್ ಫಾರ್ ಮನಿ ಅಷ್ಟೇ, ದುಡ್ಡಿಗೋಸ್ಕರ ಅಂತ ಹೇಳ್ತಾನೆ. ಇಷ್ಟೆಲ್ಲ ಆದಮೇಲೆ ಈ ಮದುವೆ ನಡೆಯೋದಕ್ಕೆ ಬಿಟ್ಟರೆ ನಮ್ಮ ಮನೆ ಆಸ್ತಿ, ನಮ್ಮ ಮನೆ, ನಮ್ಮ ಮನೆ ಅಂತಸ್ತು ಮತ್ತು ಈ ಮನೆ ಜನಗಳು ಎಲ್ಲದನ್ನೂ ಹಾಳು ಮಾಡ್ತೀರಾ ನೀವು ಅಂತ ಹೇಳ್ಬಿಟ್ಟು ಈ ಮದುವೆ ನಾನು ನಡೆಯೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಹೊರಟೋಗ್ತಾನೆ. ಇಲ್ಲಿ ಬರ್ತಿರ್ತಾನೆ, ಕುಸುಮ ನಿಂತ್ಕೊಂಡು ನೋಡ್ತಿರ್ತಾಳೆ. ಆದೇವರೇ ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕು ಬರ್ರಿ ಅಂತ ಈ ಕಡೆ ಕರ್ಕೊಂಡು ಬಂದು ಇಬ್ಬರು ಮಾತಾಡ್ತಿರ್ತಾರೆ. ಆಗ ಕುಸುಮ ಹೇಳ್ತಾಳೆ, ನಮ್ಮ ಸೊಸೆ ಬಗ್ಗೆ ಅಷ್ಟೊಂದೆಲ್ಲ ಮಾತಾಡ್ತಿದ್ದೀರಲ್ಲ, ಇದು ಸರಿನಾ? ನಮ್ಮ ಸೊಸೆ ನಾವೆಲ್ಲ ಜೊತೆಯಾಗಿರ್ಬೇಕು ಅಂತ ಎಷ್ಟು ಕಷ್ಟಪಡ್ತಿದ್ದಾಳೆ ಗೊತ್ತಾ ಅಂತ ಕೇಳ್ತಾಳೆ. ಹಾಗಾದರೆ ನೀವೆಲ್ಲ ಜೊತೆಯಾಗಿರ್ಬೇಕು ಅಂತ ಖುಷಿ ಪಡೋ ಅವಳು ನನ್ನ ತಂಗಿನ ಮದುವೆ ಮಾಡಿ ಒಳ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಯಾಕಾಗಿ ಮಾತಾಡ್ತಾಳೆ ಅಂತ ಕೇಳ್ತಾನೆ. ಅವಳು ಆ ಥರ ಮಾತಾಡೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ಸೊಸೆ ಆ ಥರ ಮಾಡಿದಾಳೆ ಅಂದರೆ ಮಾತಾಡಿದಾಳೆ ಅಂದರೆ ನಾನಂತೂ ನಂಬೋದೇ ಇಲ್ಲ ಅಂತ ಕುಸುಮ ಹೇಳ್ತಾಳೆ. ನಮಗೆ ನಮ್ಮ ಸ್ವಂತ ಮಗನ ಮತ್ತು ಸೊಸೆನ ಅಂತ ಆಯ್ಕೆ ಬಂದಾಗ ನಾವು ಆಯ್ಕೆ ಮಾಡ್ಕೊಂಡಿದ್ದು ನಮ್ಮ ಸೊಸೆನೇ. ಯಾಕಂತಂದರೆ ಅವಳು ಅಪ್ಪಟ ಬಂಗಾರ. ಮ ನಮ್ಮ ಮಗ ಮನೆನ ಮನೆನ ಒಡೆದ್ಬಿಟ್ಟು ಭಾಗ ಮಾಡಿದ್ದ, ಆದರೆ ಆ ಕಾಲದಲ್ಲಿ ನಮ್ಮ ಜೊತೆಗೆ ನಿಂತಿದ್ದು ನನ್ನ ಸೊಸೆ. ಎಂಥ ಸಂದರ್ಭ ಬಂದರೂ ನಮ್ಮನ್ನು ಬಿಟ್ಕೊಡ್ತಿರ್ಲಿಲ್ಲ ಅವಳು ಅಂತ ಹೇಳ್ತಾನೆ. ನೋಡಿ, ಭಾಗ್ಯನ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಅನ್ಕೋಬೇಡಿ, ಅವಳ ಇಂಟೆನ್ಷನ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಅದೇ ಹೇಳ್ತಾನೆ. ಏನು ಗೊತ್ತು ನಿಮಗೆ? ಏನು ಗೊತ್ತು ನನ್ನ ಸೊಸೆ ಬಗ್ಗೆ? ನಮ್ಮನ್ನು ಸ್ವಂತ ಮಗಳಿದ್ದಿದ್ರು ಕೂಡ ಇಷ್ಟು ಚೆನ್ನಾಗಿ ನೋಡ್ಕೊತಿರ್ಲಿಲ್ಲ, ನನ್ನ ಸೊಸೆ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದಾಳೆ ಅಂತ ನಿಮಗೆ ಗೊತ್ತಾ? ಅವಳ ತಂಗಿ ಮದುವೆ ಮಾಡೋದಕ್ಕೆ ಅವಳು ಎಷ್ಟು ಒದ್ದಾಡ್ತಿದ್ದಾಳೆ ಅಂತ ನಿಮಗೆ ಗೊತ್ತಾ ಅಂತ ಕೇಳ್ತಾಳೆ. ನನ್ನ ಸೊಸೆ ಎಂಥ ಸಂದರ್ಭ ಬಂದರೂ ಸ್ವಾಭಿಮಾನಕ್ಕೆ ಅಂಜಿ ಕೈ ಮಾತ್ರ ಚಾಚಲ್ಲ ಅಂತ ಗೊತ್ತಾ ನಿಮಗೆ? ನಾಲ್ಕು ದಿವಸ ನೀವು ಅವಳನ್ನ ನೋಡಿದ ಮಾತ್ರಕ್ಕೆ ನಾಲ್ಕೇ ದಿನಕ್ಕೆ ಅವಳನ್ನ ಜಡ್ಜ್ ಮಾಡೋದು ತಪ್ಪಲ್ವಾ? ನನ್ನ ಸೊಸೆನ ನಾನು ತುಂಬ ವರ್ಷದಿಂದ ನೋಡ್ತಿದ್ದೀನಿ, ಅಂಥ ಸೊಸೆನ ಪಡೆಯೋದಕ್ಕೆ ನಾವಂತೂ ತುಂಬಾ ಪುಣ್ಯ ಮಾಡಿದ್ದೀವಿ ಅಂತ ಹೇಳ್ತಾಳೆ. ದಯವಿಟ್ಟು ನಮ್ಮ ಸೊಸೆ ಬಗ್ಗೆ ಈ ಥರ ಎಲ್ಲ ಮಾತಾಡಬೇಡಿ, ಸುಮ್ಮ ಸುಮ್ಮನೆ ಅವಳ ಮೇಲೆ ಅನುಮಾನ ಪಟ್ಟರೆ ನಿಮಗೆ ಒಳ್ಳೇದಾಗೋದಿಲ್ಲ ಅಂತ ಹೇಳಿ ಹೊರಟೋಗ್ತಾಳೆ.